ಶ್ರೀಮುಷ್ಣಂ ವೆಂಕಟಾದ್ರಿಶ್ಚ ಸಾಲಿಗ್ರಾಮಂಚ ನೈಮಿಷಂ ಸ್ತೋತ್ರಾದಿ ಪುಷ್ಕರಂ ಚೈವ ನರನಾರಾಯಣಾಶ್ರಮಂ ಅಂತ ಹೀಗೆ ಪರಮಾತ್ಮ ಸ್ವಯಂ ವ್ಯಕ್ತವಾದಂತಹ ಮೂರ್ತಿಯ ಸ್ಥಳಗಳಲ್ಲಿ ಶ್ರೀಮುಷ್ಣ ಕ್ಷೇತ್ರವೂ ಕೂಡ ಒಂದು. ಅಲ್ಲಿ ವರಾಹ ರೂಪದಲ್ಲಿ ಭೂಮಿಯ ಸಂರಕ್ಷಣೆ ಮಾಡಿದಂತಹ ಪರಮಾತ್ಮ ಭೂದೇವಿಯ ಸಮೇತವಾಗಿ ಅಲ್ಲಿ ವಾಸವಾಗಿದ್ದಾನೆ. ಆದ್ದರಿಂದ ಆ ಭೂದೇವಿಯರನ್ನು ಕರೆದುಕೊಂಡು ಭಗವಂತ ಏನು ಆ ಸನ್ನಿಧಾನದಲ್ಲಿ ಇದ್ದಾನೆ, ಆ ಸನ್ನಿಧಾನವನ್ನ ವಿಶೇಷವಾಗಿ ಇಲ್ಲಿ ಚಿತ್ರಿಸಲಾಗಿದೆ. ಈ ಅದ್ಭುತವಾಗಿರತಕ್ಕಂತಹ ಸ್ಮರಣೆ ವರಾಹ ರೂಪದ್ದು. ಭೂಭಾರವನ್ನ ಹರಣ ಮಾಡ್ಲಿಕ್ಕೋಸ್ಕರವಾಗಿ ಹಿರಣ್ಯಾಕ್ಷ ಅಂತನ್ನುವಂತಹ ಅಸುರನ ಸಂಹಾರವನ್ನ ಮಾಡಿ ಭೂಮಿಯನ್ನ, ನೀರಿನಲ್ಲಿ ಮುಳುಗಿ ಹೋಗಿದ್ದ ಭೂಮಿಯನ್ನ ಎತ್ತಿಕೊಂಡು ಬಂದಂತಹ ಭಗವಂತನ ವಿಶೇಷವಾಗಿರತಕ್ಕಂತಹ ರೂಪ. ಆ ವರಾಹ ರೂಪವನ್ನ ನೋಡ್ಲಿಕ್ಕೆ ನಾವು ಶ್ರೀಮುಷ್ಣಕ್ಕೆ ಹೋಗ್ಬೇಕು. ಆದರೆ ಸುಬುಧೇಂದ್ರ ತೀರ್ಥರ ಒಂದು ದೃಷ್ಟಿಕೋನ ಅಂತನ್ನುವಂತೆ ಆ ಶ್ರೀಮುಷ್ಣಂನಲ್ಲಿ ಇರತಕ್ಕಂತಹ ಈ ಪರಮಾತ್ಮನ ಅದ್ಭುತವಾಗಿರ್ತಕ್ಕಂತಹ ರೂಪವನ್ನ ಮಂತ್ರಾಲಯದ ರಥಬೀದಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಆ ಒಂದು ಕೆತ್ತನೆ ಬಹಳ ಸೂಕ್ಷ್ಮವಾಗಿದ್ದು ನೋಡುಗರ ಮನಸ್ಸನ್ನ ಇದು ಸೆಳೀತದೆ. ಇಂತಹ ಭೂವರಾಹ ದೇವರ ದರ್ಶನ ಏನಿದೆ, ಇದು ಒಂದು ದ್ರವಿಡರ ಮಾ ಒಂದು ಸ್ಟೈಲ್ ಒಳಗ, ಅವರ ಒಂದು ಶಿಲ್ಪಕಲಾ ಕೃತಿಯೊಳಗೆ ಅದು ಬೆಳೆದು ಬಂದಂತಹ ದೇವಸ್ಥಾನ. ಬಹಳ ವಿಶೇಷವಾಗಿರ್ತಕ್ಕಂತಹ ಈ ದೇವಸ್ಥಾನವನ್ನ ತಮಿಳುನಾಡಿನಲ್ಲಿ ನಾವು ಕಾಣ್ತೇವೆ. ಶ್ರೀಮುಷ್ಣಂ ಅಂತನ್ನುವಂತಹ ಕ್ಷೇತ್ರವನ್ನ ಅವಶ್ಯವಾಗಿ ನೀವು ತಮಿಳುನಾಡಿಗೆ ತೆರಳಿದಾಗ ತಪ್ಪದೆ ಈ ಮೂರ್ತಿಯ ದರ್ಶನವನ್ನು ಮಾಡಿಕೊಳ್ಳಿ. ಅದಾಗದೇ ಹೋದ ಪಕ್ಷದೊಳಗ ರಾಯರ ಸನ್ನಿಧಾನಕ್ಕೆ ಬಂದಾಗ ಈ ಮೂರ್ತಿಯ ದರ್ಶನವನ್ನ ತಪ್ಪದೇ ಮಾಡಿಕೊಳ್ಳಿ.